ಒಂದು ಪ್ರಶ್ನೆ ಅಂತೆ. ಯಾರು ಒಂದು ಉತ್ತರ ಕೊಡ್ತಿಲ್ಲ, ಅದೇ ಬೇಜಾರು ನನಗೆ. ಸಿಂಪಲ್ ಪ್ರಶ್ನೆ, ಸಿಂಪಲ್ ಪ್ರಶ್ನೆ ಹೆಣ್ಣು ಮಕ್ಕಳಿಗೆ. ಯಾರು ಯಾರು ಕರಿಮಣಿ ತಾಳಿನ ಹಾಕೊಂಡ್ ಬಂದಿರೋರಿಗೆ ಒಂದು ದೊಡ್ಡದಾದ ಪ್ರೈಸ್. ಚಪ್ಪಾಳೆ! ಬಹುಮಾನ ಗೆದ್ದಿದ್ದಾರೆ. ಜೋರಾದ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ. ಈಗ ಅಂತ ಮತ್ತೆ ಒಬ್ಬರಿಗೆ ಕೊಡಿ. ಈಗ ಮುಂದಿನ ಪ್ರಶ್ನೆ, ಪ್ರಶ್ನೆ, ಪ್ರಶ್ನೆ. ಯಾರ ಬಳಿ ಬೇಗ ಯಾರು ಬರ್ತೀರಾ? 1 ರೂಪಾಯಿ ಕಾಯಿನ್ ತಗೊಂಡು ಯಾರು ಬರ್ತೀರಾ ಅವರಿಗೆ ಈ ಉಡುಗೊರೆ. 1 ರೂಪಾಯಿ ಕಾಯಿನ್. ಬೇಗ ಬರಬೇಕು. ಬಂದವರಿಗೆ ಮಾತ್ರ ಚಪ್ಪಾಳೆ. ನನಗೆ ಬೇಕಮ್ಮ 1 ರೂಪಾಯಿ ಇದು ಬಂತ ಮುಗಿ ಅಷ್ಟೇ. ಮತ್ತೆ ಒಬ್ಬರಿಗೆ ಅವಕಾಶ. 4 ರೂಪಾಯಿ ಲಾಸ್ ಆಯ್ತು, 1 ರೂಪಾಯಿ ಬಂತು. ಇರೋದ್ರಿಂದಲೇ ನಮ್ಮಂತ ಹೊಟ್ಟೆ ತುಂಬ್ತಾ ಇರೋದು. ಯಾರು ಮುಂದೆ ಬರ್ತಾ ಇಲ್ಲ. ಇವನು ನನಗೆ ಬಂದು ತಿನ್ನಿಸ್ತಾ ಇದ್ದಾರೆ. ಧನ್ಯವಾದ, ಧನ್ಯವಾದಗಳು. ಇನ್ನೊಂದು ಪ್ರಶ್ನೆ. ಯಾರು ಬೇಗ ಮೊಬೈಲ್ ಅಲ್ಲಿ ಪುನೀತ್ ಯಾರು ಬರ್ತಾರೆ ಅವರಿಗೆ ಬಹುಮಾನ ಅಮೆರಿಕನ್ ಚಾಕ್ಲೇಟ್. ತೋರ್ಸಮ್ಮ, ಫೋಟೋ ತೋರ್ಸಮ್ಮ. ಹಾ, ಮೊಬೈಲ್. ಅಯ್ಯೋ, ಬೇಗ ಯಾರು ಇಲ್ಲಿ ಬಹುಮಾನ ವಿಜೇತರಾಗಿದ್ರೆ ಹರ್ಷ. ಈಗ ಇನ್ನೊಂದು ಪ್ರಶ್ನೆ. ಎರಡು ಗೋದಟ್ಟಿ ತಗೊಂಡ್ಬಂದು ನನಗೆ ತಿನ್ನಿಸ್ತೀನಿ ಅವರಿಗೆ ಚಾಕ್ಲೇಟ್. ಬನ್ನಿ, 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 ಬನ್ನಿ. ಎರಡು ಗೋದಟ್ಟಿ. ಓಕೆ. ಜನಕ್ಕೋಸ್ಕರ.